ಎಲ್ಲರಿಗೆ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನರು ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಎದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯವನ್ನು ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಆತನು ಮಾತಾಡುವಂತ ದೇವರು ಆತನಾಗಿದ್ದಾನೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು ನೂರ ನಲವತ್ತೈದನೇ ಅಧ್ಯಾಯ ಒಂಬತ್ತನೇ ವಚನ. ಯೆಹೋವನು ಪ್ರತಿಯೊಬ್ಬನಿಗೂ ಒಳ್ಳೆಯವನಾಗಿದ್ದಾನೆ, ಆತನು ತಾನು ನಿರ್ಮಿಸಿದವುಗಳನ್ನೆಲ್ಲ ಕನಿಕರಿಸ್ ಕನಿಕರ ತೋರುವನು. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ದೇವರು ಪ್ರತಿಯೊಬ್ಬರಿಗೆ ಆತನು ಒಳ್ಳೆ ದೇವರಾಗಿದ್ದಾನೆ ಪ್ರಿಯರೇ. ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಎಷ್ಟು ಒಳ್ಳೆ ಅದ್ಭುತ ರೀತಿಗೆ ವಾಗ್ದಾನ ಮಾಡ್ತಿದ್ದಾರೆ. ಆತನು ಪ್ರತಿಯೊಬ್ಬರಿಗೆ ಒಳ್ಳೆ ರಕ್ಷಕನು, ಒಳ್ಳೆ ದೇವರು, ಒಳ್ಳೆ ಅಂದ್ರೆ ನಮಗೆ ಎಲ್ಲ ವಿಷಯದಲ್ಲಿ ಆತ ನಮಗೆ ಪ್ರೀತಿ ಮಾಡುವಂತ ದೇವರು, ಕನಿಕರಿಸುವಂತ ದೇವರು, ದೀರ್ಘ ಶಾಂತಿ ಕೊಡುವಂತ ದೇವರು. ಆತನು ಪ್ರತಿಯೊಂದು ವಿಷಯದಲ್ಲಿ ಆತನು ನಮಗೆ ಒಳ್ಳೆ ರಕ್ಷಕನು, ಒಡೆಯನಾಗಿದಂತ ದೇವರು, ಸರ್ವಶಕ್ತನಾದ ದೇವರು ಆತನು ಪ್ರಿಯರೇ. ಇಲ್ಲಿ ದಾವೀದ ಭಕ್ತನು ದೇವರಿಗೆ ಆತ್ಮ ರೀತಿಯಾಗಿ ಪ್ರಾರ್ಥನೆ ಮೂಲಕವಾಗಿ ಕೊಂಡಾಡು ಕೊಂಡಾಡುವಂತರಾಗಿದ್ದಾರೆ ಪ್ರಿಯರೇ. ನಾವು ನೀವು ಮುಂಜಾನೆ ಸಮಯದಲ್ಲಿ ನಾವು ಯಾವ ರೀತಿಯಾಗಿ ದೇವರಿಗೆ ಆರಾಧನೆ ಮಾಡುವಂತರಾಗಿದ್ದೇವೆ ಪ್ರಿಯರೇ, ನಾವು ಯಾವ ರೀತಿಯಾಗಿ ದೇವ್ರ ಸ್ತುತಿಸುವಂತರಾಗಿದ್ದೆವು, ಯಾವ ರೀತಿಯಾಗಿ ನಾವು ದೇವ್ರ ಕೊಂಡಾಡುವಂತ ಮಕ್ಕಳಾಗಿದ್ದೇವೆ ಪ್ರಿಯರೇ. ದಾವೀದ ಭಕ್ತನ ಹಾಗೆ ನಾವು ಆತ್ಮಲಿಂದ ಸತ್ಯಲಿಂದ ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ದೇವರಿಗೆ ಪ್ರಾರ್ಥನೆ ಮಾಡುವಂತರಾಗಿರ್ಬೇಕು ಪ್ರಿಯರೇ. ನಾವು ದೇವರಿಗೆ ಪ್ರಾರ್ಥನೆ ಮಾಡುವಾಗ ದೇವ್ರು ನಮ್ಗೆ ಎಲ್ಲಾ ವಿಷಯ ಆತನು ಪ್ರತಿಯೊಬ್ಬರಿಗೆ ಒಳ್ಳೆ ರಕ್ಷಕನಾಗಿದ್ದಾನೆ, ಒಳ್ಳೆ ದೇವರಾಗಿದ್ದಾನೆ ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಆತನು ತಾನು ನಿರ್ಮಿಸಿದವುಗಳೆಲ್ಲನೂ ಕನಿ ಕನಿಕರ ತೋರುವನು. ದೇವರು ನಿರ್ಮಿಸಿದವುಗಳೆಲ್ಲವನ್ನು ಆತನ ಕನಿಕರದಿಂದ ನಮಗೆ ಆತನ ಆಶೀರ್ವಾದನ ತೋರುವಂತ ದೇವರು ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಕನಿಕರ ಇಲ್ಲಂತ ಸ್ಥಿತಿಯಲ್ಲಿ, ದಯ ಇಲ್ಲಂತ ಸ್ಥಿತಿಯಲ್ಲಿ ನಾವು ಮಾನಲೋಕ ಮನುಷ್ಯರ ಮೇಲೆ ನಾವು ನಂಬಿಕೆ ವಿಶ್ವಾಸ ಇಟ್ಟಿದ್ದೇವೆ, ಕನಿಕರ ತೋರ್ತಾರೆ, ದಯ ತೋರ್ತಾರೆ ಅಂತೇಳಿ. ಆದ್ರೆ ನಾವು ನಾವು ಮಾನಲೋಕ ಮನುಷ್ಯರ ಮೇಲೆ ನಾವು ಭರವಸೆ ನಂಬಿಕೆ ವಿಶ್ವಾಸ ಇಡುವ ಇಡಬಾರ್ದು ಪ್ರಿಯರೇ. ಯಾಕಂದ್ರೆ ದೇವ್ರು ನಮಗೆ ಮುಂಜಾನೆ ಸಮಯ ಅದ್ಭುತ ರೀತಿಗೆ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ದೇವರು ಹೇಳ್ತಾರೆ, ಪ್ರತಿಯೊಬ್ಬರಿಗೆ ನಾನು ಒಳ್ಳೆ ದೇವರಾಗಿದ್ದಾನೆ, ನಾನು ಅವ್ರಿಗೆ ದೀರ್ಘ ಶಾಂತಿ ಕೊಡುವಂತ ದೇವರು, ನಾನು ನಿರ್ಮಿಸಿದ ಎಲ್ಲವನ್ನು ಅವರಿಗೆ ನಾನು ಕನಿಕರ ತೋರುವಂತ ದೇವರು. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡ್ತೇವೆ ಪ್ರಿಯರೇ. ನಮ್ಮ ದೇವರು ಕನಿಕರ ತೋರಿಸುವಂತ ದೇವರು, ಆತನ ಆಶೀರ್ವಾದ ಕೊಡುವಂತ ದೇವರು, ಆತನ ಪ್ರೀತಿ ಕೃಪೆ ಕಿರೀಟಗಳಿಂದ ನಮ್ಮನ್ನು ಶೃಂಗರಿಸುವಂತ ದೇವರು ಆತನ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನೀವೆಷ್ಟು ಜನರು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಧೈರ್ಯ ತಂದ್ಕೊಳ್ತಿದ್ರೆ ಪ್ರಿಯರೇ, ನಿಮಗೆ ಶುಭ ವರ್ತಮಾನ ಪ್ರಿಯರೇ. ದೇವರು ನಮ್ಗೆ ಎಲ್ಲಾ ವಿಷಯ ಆತನು ಒಳ್ಳೆ ದೇವರಾಗಿದ್ದು ಆತ ನಮ್ಗೆ ಎಲ್ಲಾ ವಿಷಯ ಆತ ನಿರ್ಮಿಸಿದ ಎಲ್ಲವನ್ನು ನಮ್ಗೆ ಕನಿಕರದಿಂದ ತೋರಿಸಿ ಆತ ನಮ್ಗೆ ನಮ್ಮ ಕುಟುಂಬದಲ್ಲಿ ಶಾಂತಿ ಸಮಾಧಾನ ದಯವುಳ್ಳಂತೆ ದೇವರು, ಕನಿಕರಿಸುವಂತ ದೇವರು, ಆತನ ಪ್ರೀತಿ ಆತನ ಪ್ರೀತಿ ಪರಿಪೂರ್ಣವಾಗಿ ನಮ್ಮನ್ನು ಕಾಯ್ದು ಕಾಪಾಡುವಂತದಾಗಿದೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತನು ಅದ್ಭುತ ರೀತಿಯಾಗಿ ನೆರವೇರಿಸಿ ಆಶಿಸು ಬಲಪಡಿಸುವಂತ ದೇವರು, ಸರ್ವಶಕ್ತನಾದ ದೇವರು ಆತನೆಂಬುದಾಗಿ ನೀವು ನಂಬಿ ವಿಶ್ವಾಸ ಇಟ್ಟು ನೀವು ಪ್ರಾರ್ಥನೆ ಮಾಡಿಕೊಳ್ಳುವಾಗ ಪ್ರಿಯರೇ, ಈ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತನು ನೆರವೇರಿಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ರಿಸೀವ್ ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದೆ, ಒಂದೊಂದು ಕುಟುಂಬದಲ್ಲಿ ತಂದೆ ವಾಗ್ದಾನ ನೆರವೇರಿಸುವಂತ ದೇವರು ನೀವಾಗಿರಿ ಪ್ರಭಾ. ತಂದೆ ದೇವರು, ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ಅವರಿಗೆ ದಯಾ ತೋರಿಸುವಂತ ದೇವರು, ಕನಿಕರಿಸುವಂತ ದೇವರು ನೀವು ವಾಗ್ದಾನ ಮಾಡ್ತಾ ಇದ್ರಿ ಪ್ರಭಾ. ನಾನು ಒಳ್ಳೆ ರಕ್ಷಕನು, ನಾನು ನಿರ್ಮಿಸಿದ ಎಲ್ಲವನ್ನು ನಾನು ಕನಿಕರಿಸಿ ಅವರಿಗೆ ದಯ ಪಾಲಿಸುವೆನು ಎಂಬುದಾಗಿ ತಂದೆ ನೀವು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ರಿ ಪ್ರಭಾ. ಒಂದೊಂದು ಕುಟುಂಬದಲ್ಲಿ ತಂದೆ ಎಲ್ಲ ಅವರ ಸಂಶಯದಲ್ಲಿದ್ದಂಥ ಸಮಯದಲ್ಲಿ, ಚಿಂತೆಯಲ್ಲಿದ್ದಂಥ ಸಮಯದಲ್ಲಿ ಕಷ್ಟಗಳೆಲ್ಲ ತೆಗೆದು ಹಾಕಿ, ಅವರ ಸಂಶಯಗಳೆಲ್ಲ ತೆಗೆದುಹಾಕಿ ತಂದೆ ಅವರ ಕುಟುಂಬದಲ್ಲಿ ದಯಾ, ಕರುಣೆ, ಶಾಂತಿ, ಸಮಾಧಾನ ಅನುಗ್ರಹಿಸಬೇಕಂತೇಳಿ ತಂದೆ ಈ ಮುಂಜಾನೆ ಸಮಯದಲ್ಲಿ ತಂದೆ ಈ ವಾಗ್ದಾನ ಪ್ರಭಾ ಒಂದೊಂದು ಕುಟುಂಬದಲ್ಲಿ ಆತ್ಮರೀತಿಗೆ ನೆರವೇರಿಸಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.